ತನ್ನ ನೆಚ್ಚಿನ ಶಿಕ್ಷಕರಿಗೆ ಕಣ್ಣೀರ ಮೂಲಕ ಬೀಳ್ಕೊಡುಗೆ ನೀಡಿದ ಭಿನ್ನಮಂಗಲ ಶಾಲೆಯ ಮಕ್ಕಳು. ವಿಶೇಷವೇನೆಂದರೆ, ಭಿನ್ನಮಂಗಲ ನಮ್ಮೂರ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆಯ ಶಿಕ್ಷಕಿ ಲತಾ ಸಹ ಕಣ್ಣೀರು ಹಾಕಿಕೊಂಡು ಭಾವುಕರಾದರು. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ಭಿನ್ನಮಂಗಲದಲ್ಲಿರುವ ನಮ್ಮೂರ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಲತಾ ಅವರಿಗೆ ಬೀಳ್ಕೊಡುಗೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮವನ್ನು ನೆಲಮಂಗಲ ಯೋಜನಾ ಪ್ರಾಧಿಕಾರದ ಸದಸ್ಯರಾದ ವಾಸು ಮತ್ತು ಶಾಲೆಯ ಪ್ರಾಂಶುಪಾಲರಾದ ಕೃಷ್ಣಮೂರ್ತಿ ಮತ್ತು ಶಿಕ್ಷಕರು, ಗಣ್ಯ ವ್ಯಕ್ತಿಗಳು ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ವಯೋನಿವೃತ್ತಿ ಹೊಂದಿದ ಶಿಕ್ಷಕಿ ಲತಾ ಅವರಿಗೆ ಅವರ ಭಾವಚಿತ್ರ ನೀಡಿ ತುಂಬಾ ಅದ್ಧೂರಿಯಾಗಿ ಶಿಕ್ಷಕರು, ಅಭಿಮಾನಿಗಳು, ಗಣ್ಯ ವ್ಯಕ್ತಿಗಳು ಹಾರ ತುರಾಯಿ ಹಾಕಿ ಉಡುಗೊರೆ ನೀಡಿ ಅದ್ಧೂರಿಯಾಗಿ ಅವರಿಗೆ ಬೀಳ್ಕೊಡುಗೆ ನೀಡಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ನೆಲಮಂಗಲ ಯೋಜನಾ ಪ್ರಾಧಿಕಾರದ ಸದಸ್ಯರಾದ ವಾಸು ಅವರು, ಭಿನ್ನಮಂಗಲ ಶಾಲೆಯಿಂದ ಯಾರೇ ಶಿಕ್ಷಕರು ನಿವೃತ್ತಿ ಹೊಂದಿದರೆ ಇದೇ ರೀತಿ ಅದ್ಧೂರಿಯಾಗಿ ಅವರಿಗೆ ಬೀಳ್ಕೊಡುಗೆ ನೀಡಿ ವಿಜೃಂಭಣೆಯಿಂದ ಕಳುಹಿಸುತ್ತೇವೆ. ನಾನು ಇದೇ ಶಾಲೆಯಲ್ಲಿ ಓದಿದವನು, ನನಗೆ ತುಂಬಾ ಸಂತೋಷವಾಗುತ್ತಿದೆ ಮತ್ತು ಲತಾ ಅವರು 22 ವರ್ಷಗಳಿಂದ ಸಾವಿರಾರು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಕಲಿಸಿದ್ದಾರೆ. ಇವತ್ತು ಶಾಲೆಯ ಮಕ್ಕಳು ಕಣ್ಣೀರು ಹಾಕುತ್ತಿದ್ದಾರೆ. ಇದರಲ್ಲೇ ಗೊತ್ತಾಗುತ್ತಿದೆ ಅವರ ವ್ಯಕ್ತಿತ್ವ ಹೇಗೆ ಅಂತ ಮತ್ತು ಮಕ್ಕಳ ಜೊತೆ ಹೇಗಿದ್ದರು ಅಂತ. ಇವತ್ತು ಇಲ್ಲಿ ನಾವೆಲ್ಲ ಸೇರಿರುವ ಎಲ್ಲರೂ ಲತಾ ಶಿಕ್ಷಕರ ಅಭಿಮಾನಿಗಳು ಎಂದು ಸಂತಸ ವ್ಯಕ್ತಪಡಿಸಿದರು.
ಈ ದಿನ ಭಿನ್ನಮಂಗಲ ಗ್ರಾಮದಲ್ಲಿ ಲತಾ ಮೇಡಮ್ ಅವರಂತೂ ಸುಮಾರು 22 ವರ್ಷದಿಂದ ಈ ನಮ್ಮ ಸ್ಕೂಲ್ಗೆ ಮಕ್ಕಳಿಗೆ ಅಂದರೆ ಸಾವಿರಾರು ಜನಕ್ಕೆ ವಿದ್ಯೆ ಕಲಿಸಿ ಇವತ್ತು ಅವರು ನಿವೃತ್ತಿ ಆಗ್ತಾ ಇದ್ದಾರೆ. ಅದರಿಂದ ನಮ್ಮ ಭಿನ್ನಮಂಗಲ ಗ್ರಾಮಸ್ಥರಲ್ಲಿ ಒಂದು ಅವರಿಗೆ ಒಂದು ಸಂತೋಷದ ಕೂಟ ಏರ್ಪಡಿಸಿ ಅಭಿಮಾನ ಮಾಡಿ ಅಭಿಮಾನದಿಂದ ಸಂತೋಷದಿಂದ ಬೀಳ್ಕೊಡುಗೆ ಸಮಾರಂಭವನ್ನು ಮಾಡ್ತಾಯಿದ್ದೀವಿ. ಇದು ನಾವೆಲ್ಲ ಸೇರ್ಕೊಳ್ತಾ ಇರೋದು ಅವರ ಅಭಿಮಾನಿಗಳು. ಯಾಕೆ ಅಂದರೆ ಇವ ಭಿನ್ನಮಂಗಲ ಗ್ರಾಮದಲ್ಲಿ ಇವತ್ತು ಸಾವಿರಾರು ವಿದ್ಯಾರ್ಥಿಗಳನ್ನ ಹುಟ್ಟಾಕಿ ಅವ್ರಿಗೆ ಒಳ್ಳೆಯ ವಿದ್ಯೆ ಬುದ್ಧಿ ಇವತ್ತು ನೋಡಿ ಮಕ್ಕಳುಗಳೆಲ್ಲ ಅಳ್ತಾವ್ರೆ. ಯಾಕೆಂದರೆ ಆ ಥರ ಟೀಚರು. ಅದಕ್ಕೋಸ್ಕರ ನಾವು ಯಾವತ್ತೂ ಯಾವ ಟೀಚರ್ಗೂ ಮಾಡಿರಲಿಲ್ಲ. ಇದೇನು ಅವರು 22 ವರ್ಷದಿಂದ ಮಾಡ್ತಾ ವಿದ್ಯಾಭ್ಯಾಸ ಹೇಳ್ಕೊಟ್ಟಿರೋದಕ್ಕೆ ಅವರಿಗೆ ಗೌರವವನ್ನು ಸಲ್ಲಿಸಿ ನಮಗೆ ಸಂತೋಷವಾಗಿ ಅವ್ರಿಗೂ ಸಂತೋಷವಾಗಿ ಕಳ್ಸೋಣ ಅಂತ ಬೀಳ್ಕೊಡುಗೆ ಸಮಾರಂಭ ಏರ್ಪಡಿಸಿ ಮಾಡಿ.
ನಿಜವಾಗ್ಲೂ ನನಗೆ ಬೇಜಾರಾಗ್ತಾಯಿದೆ. ಯಾಕೆ ಅಂದರೆ ನಾನು ನಿಜವಾಗ್ಲೂ ನನ್ನ ಮಕ್ಕಳುಗಳು ನನಗೆ ಎಷ್ಟು ಬೆಂಬಲ ಆಗಿದ್ರು ಅಂದರೆ ಅಷ್ಟು ಚೆನ್ನಾಗಿ ನಾನು ಹೇಳ್ದಂಗೆ ಕೇಳ್ತಿದ್ರು, ಮಾಡ್ತಿದ್ರು. ಮತ್ತು ನಮ್ಮ ಇವರು ಪೋಷಕರು ಅಷ್ಟೇ, ನಾವು ಏನಾರ ಒಂದು ಕೊಡಿಸಿ ಅಂದರೆ ಅವರು ಎರಡೆರಡು ಕೊಡಿಸ್ತಿದ್ರು. ಅಷ್ಟು ನಮಗೆ ಸಪೋರ್ಟು. ವಾಸು ಅಣ್ಣರೇ ಆಗಲಿ, ಕಾಂತಣ್ಣರೇ ಆಗಲಿ, ನಮಗೆಲ್ಲ ತುಂಬಾ ಸ್ಫೂರ್ತಿಯಾಗಿ ನಮಗಿದ್ರು. ನೋಡಿ, ನನ್ನ ಮಕ್ಕಳು ಎಷ್ಟು ಅಳ್ತಾ ಇದ್ದಾವೆ, ಅದೇ ಬೇಜಾರಾಗ್ತಾ ಇದೆ ನನಗೀಗ. ಅವ್ರನ್ನ ನಾವು ಋಣ ತೀರ್ಸೋಕ್ಕಾಗೋದಿಲ್ಲ, ಅಷ್ಟು ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.